ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಪ್ರಧಾನಿ ನರೇಂದ್ರ ಮೋದಿ ನಾಮಬಲದಿಂದಲೇ ಲೋಕಸಮರ ಗೆಲ್ಲುವ ಬಿಜೆಪಿ ತಂತ್ರಗಾರಿಕೆ ಈ ಬಾರಿ ಪ್ರಣಾಳಿಕೆಗೂ ವಿಸ್ತರಿಸಿದೆ. ವಿಕಸಿತ ಭಾರತದ ಅಜೆಂಡಾ ಹೊತ್ತ ಪಕ್ಷದ ಚುನಾವಣೆ ಪ್ರಣಾಳಿಕೆಗೆ ಮೋದಿ ಗ್ಯಾರಂಟಿ ಎಂದು ಹೆಸರಿಸುವ ಮಹತ್ವದ ಚಿಂತನೆ ಕೇಸರಿ ಪಡೆಯಲ್ಲಿ ಚಿಗುರುಗೊಂಡಿದೆ. ಇನ್ನು ಎಲೆಕ್ಷನ್ ಬಾಂಡ್ ಟೀಕಿಸಿದ್ದ ವಿಪಕ್ಷಗಳಿಗೆ ಪ್ರಧಾನಿ ಮೋದಿ ಚಾಟಿ ಬೀಸಿದ್ದಾರೆ. ಇವಿಎಂ ವಿರುದ್ಧ ಮ್ಯಾಚ್ ಫಿಕ್ಸಿಂಗ್ ಆರೋಪ ಮಾಡಿದ್ದ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಚುನಾವಣಾ ಆಯೋಗದಲ್ಲಿ ದೂರು ದಾಖಲಾಗಿದೆ. ಈ ಸುದ್ದಿಗಾಗಿ ಇಂದಿನ ಸಂಚಿಕೆ ನೋಡಿ. ಲೋಕಸಭೆ ಚುನಾವಣೆ ಕಣ ರಂಗೇರಲಾರಂಭಿಸಿದೆ. ಆಡಳಿತಾರೂಢ ಕಾಂಗ್ರೆಸ್ ಬಗ್ಗು ಬಡಿಯಲು ಕೈಜೋಡಿಸಿರುವ ಬಿಜೆಪಿ ಜೆಡಿಎಸ್ ಪಕ್ಷಗಳ ಮೈತ್ರಿ ಶಕ್ತಿ ಪ್ರದರ್ಶನಕ್ಕೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಚನ್ನಪಟ್ಟಣ ಸಜ್ಜಾಗಿದೆ. ಈ ಸುದ್ದಿ ಇಂದಿನ ಮುಖಪುಟದಲ್ಲಿದೆ. ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣದ ಬೆನ್ನತ್ತಿರುವ ಎನ್ಐಎ ಆತಂಕಕಾರಿ ಮಾಹಿತಿ ಹೊರಗೆಡವಿದೆ. ಪ್ರಕರಣದಲ್ಲಿ ಬಂಧಿತನಾಗಿರುವ ಮುಜಾಮಿಲ್ ರಾಜ್ಯಾದ್ಯಂತ ಬಾಂಬ್ ಸ್ಫೋಟಕ್ಕೆ ಸಂಚು ರೂಪಿಸಿದ್ದ ವಿಚಾರ ಬಾಯ್ಬಿಟ್ಟಿದ್ದಾನೆ. ಇದಿಷ್ಟೇ ಅಲ್ಲ, ದಕ್ಷಿಣ ಭಾರತದ ಐಸಿಸ್ ಕಮಾಂಡರ್ಗಳು ಮುಜಾಮಿಲ್ನನ್ನ ಸಂಪರ್ಕಿಸಿದ್ದ ಸಂಗತಿಯೂ ಬಯಲಾಗಿದೆ. ಮಕ್ಕಳ ಬಾಲ್ಯ ಮನೆ ಮಂದಿಗೆಲ್ಲ ಸಂತಸದ ಕಾರಂಜಿ. ಮಕ್ಕಳ ತೊದಲು ತುಂಟತನ ಬೆಳೆದಂತೆಲ್ಲ ಬದಲಾಗತ್ತೆ, ಬದಲಾಗಬೇಕು. ಒಂದು ವೇಳೆ ಬದಲಾಗದಿದ್ರೆ ಆ ಮಕ್ಕಳನ್ನ ವಿಶೇಷವಾಗಿ ಗಮನಿಸಬೇಕಾಗತ್ತೆ. ಈ ದಿನದ ಮಾಹಿತಿ ನೀಡುವ ಇದಕ್ಕೆ ಸಮಸ್ತ ಚಿಂತನ ಪುಟ ನೋಡಿ. ದೆಹಲಿಯ ಅಬಕಾರಿ ನೀತಿ ಹಗರಣದಡಿ ಕೇಜ್ರಿವಾಲ್ ಹದಿನೈದು ದಿನ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಿದ್ದಾರೆ. ಮತ್ತೊಂದೆಡೆ ಹಗರಣದಲ್ಲಿ ತನ್ನದೇ ಸಂಪುಟದ ಇಬ್ಬರು ಸಚಿವರ ಹೆಸರನ್ನ ದೆಹಲಿ ಸಿಎಂ ಎಳೆದು ತಂದಿದ್ದಾರೆಂದು ಹೇಳಲಾಗ್ತಾ ಇದೆ. ಈ ಸುದ್ದಿಗಾಗಿ ದೇಶ ವಿದೇಶ ಪುಟ ನೋಡಿ. ಲವ್ ಮಾಕ್ಟೇಲ್ ಸರಣಿಯಲ್ಲಿ ಹೆಂಗೆ ನಾವು ಎಂದು ಡೈಲಾಗ್ ಹೊಡೆಯುತ್ತಾ ಪ್ರೇಕ್ಷಕರಿಂದ ನೀವು ಸೂಪರ್ ಬಿಡಿ ಅಂತ ಅನ್ನಿಸಿಕೊಂಡ ಹುಡುಗಿ ರಚನಾ ಇಂದರ್. ಶಶಾಂಕ್ ನಿರ್ದೇಶನದ ಲವ್ ತ್ರೀ ಸಿಕ್ಸ್ಟಿ ಚಿತ್ರದ ಮೂಲಕ ನಾಯಕ ಪ್ರವೀಣ್ ಜೊತೆ ನಾಯಕಿಯಾಗಿ ಡೆಬ್ಯೂ ಮಾಡಿದ ರಚನಾ ಸದ್ಯ ಮೂರ್ನಾಲ್ಕು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ನಾಲ್ಕನೇ ಆಯಾಮ, ಫೋರ್ ಎನ್ ಸಿಕ್ಸ್ ಮತ್ತು not out ಸಿನಿಮಾಗಳ ಜೊತೆ ನಾನು ಮತ್ತು ಗುಂಡ ಎರಡೂ ಚಿತ್ರದಲ್ಲೂ ರಚನಾ ನಾಯಕಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಸ್ಯಾಂಡಲ್ವುಡ್ನ ಈ ಸುದ್ದಿಗಾಗಿ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.